ಹಾಯ್ ಅಲ್ಲೂ ನಮಸ್ಕಾರ ಸ್ನೇಹಿತರೆ ಭಾಗ್ಯದಿಂದ ಸಿಕ್ಕ ಕೆಲಸ ಬೇಡವೇ ಬೇಡ ಅಂತ ಹೇಳಿ ತಾಂಡವ್ ಡಿಸೈಡ್ ಮಾಡ್ಕೊಂಡಿದ್ದಾರೆ ಅದ್ರ ಜೊತೆಗೆ ಇಲ್ಲಿ ಬ್ಯಾಂಡು ಡೋಲು ಬಜಾಯಿಸ್ತಾ ಇಲ್ಲಿ ತಾಂಡವ್ ಆಫೀಸ್ಗೆ ಬಂದದ್ದೆ ಹಾರಾನ ಹಾಕಿದ್ದೆ ಬಾಸ್ಗೆ ಹುಚ್ಚು ಥರ ಆಡ್ತಿದ್ದಾರೆ ಇಲ್ಲಿ ತಾಂಡವ್ ಹುಚ್ಚಾಟಕ್ಕೆ ಕಾರಣ ಏನು ತಾಂಡವ್ ಏನು ಮಾಡಿದ್ರು ಆ ಕಡೆ ಭಾಗ್ಯ ಕೂಡ ಸುಳ್ಳು ಹೇಳಿಬಿಟ್ರ ಇತ್ತ ಕಡೆ ಆದಿ ಕಾಮತ್ ಸಿಡದ್ದಿದ್ ಯಾಕೆ ಕಿಶೋರ್ ಮೇಲೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ ಇಲ್ಲಿ ಭಾಗ್ಯ ತಾಂಡವಕ್ಕೆ ತಾಂಡವ್ಗೆ ಮತ್ತೆ ವಾಪಸ್ ಕೆಲಸ ಸಿಕ್ಕಿದ್ದು ಇದು ಇಡೀ ಒಂದು ಆಫೀಸ್ ಅವ್ರಿಗೆ ಎಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ ಹಾಗಾಗಿ ಮತ್ತೆ ವಾಪಸ್ ಬಂದಮೇಲೆ ತಾಂಡವ್ಗೆ ಮೊದಲಿನ ಮರ್ಯಾದೆ ಸಿಕ್ತಿಲ್ಲ ರೆಸ್ಪೆಕ್ಟ್ ಸಿಕ್ತಿಲ್ಲ ಅದಕ್ಕೆ ಕೂಡ ಕಾರಣ ತಾಂಡವೇ ತಾಂಡವ್ ನಡ್ಕೊಡೋ ರೀತಿ ಸುತ್ತಮುತ್ತ ಇರೋ ಕೊಲೀಗ್ಸ್ ಆ ರೀತಿಯಾಗಿ ಮಾತಾಡುವ ಹಾಗೆ ಮಾಡಿದ ಬಟ್ ಅದರ ಅರಿವೇ ಇಲ್ಲದೆ ಇಲ್ಲಿಗೆಲ್ಲ ಕೂಡ ಕಾರಣ ಭಾಗ್ಯ ಅವಳು ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅದಕ್ಕೆ ಒಂದು ಡಿಸಿಷನ್ ತಗೊಳ್ಳೇಬೇಕಾಗಿದೆ ಅಂತ ಹೇಳಿ ಯೋಚನೆ ಮಾಡಿದ್ದ ಇಲ್ಲಿ ತಾಂಡುವ ರೆಸೈನ್ ಕೊಡು ಡಿಸಿಷನ್ ತಗೊಂಡಿದ್ದಾರೆ ಇನ್ನು ಮುಂದೆ ಅವಳು ಕೊಟ್ಟಂತ ಕೆಲಸ ನನಗೆ ಬೇಕಾಗಿಲ್ಲ ಅಂತ ಆಲೋಚನೆ ಮಾಡ್ತಾರೆ ಅದೇ ಕಾರಣಕ್ಕೆ ಆಫೀಸಿಗೆ ಬರ್ತಾರೆ ಹರನ ತಗೊಂಡಿದ್ದೆ ಈ ಕಡೆ ಬಾಸ್ ಅನ್ನ ಕರೀತಾರೆ ಎಲ್ಲಾ ಕೊಲೀಗ್ಸ್ ಅನ್ನ ಕೂಡ ಕರೆದು ನೀವು ಎಲ್ಲರೂ ಕೂಡ ಇದಕ್ಕೆ ಸಾಕ್ಷಿ ಆಗ್ಬೇಕು ಎಲ್ಲರೂ ಕೂಡ ಇಲ್ಲೇ ಇರಿ ಅಂತ ಹೇಳ್ತಾರೆ ಫೈನಲಿ ಹಾರುವನ್ನ ಹಾಕಿದ್ದೆ ಏನಿದು ತಾಂಡು ಹುಚ್ಚಾಟ ಏನಿದಲ್ಲ ಯಾಕೆ ಅಂತ ಕೇಳ್ತಿದ್ರೆ ಏನು ಸರ್ ಮಾಡಲೇಬೇಕಲ್ವ ಇಷ್ಟೆಲ್ಲ ಮಾಡಲಿಲ್ಲ ಅಂದ್ರೆ ಹೇಗೆ ನೀವು ನನ್ಗೆ ಏನೆಲ್ಲ ಕೊಟ್ಟಿದ್ರ ಈ ಆಫೀಸ್ ನನಗೆ ಏನೆಲ್ಲ ಕೊಟ್ಟಿದ ಅದನ್ನೆಲ್ಲ ವಾಪಸ್ ಕೊಡ್ಲೇಬೇಕಲ್ವಾ ಹಾಗೆ ಸುಮ್ಮನೆ ಇರೋಕೆ ಅಂತ ಹೇಳಿದೆ ಫೋನ್ ಮಾಡ್ತಾರೆ ಫೋನ್ ಮಾಡಿದೆ ಬನ್ನಿ ಈಗ ಅಂತ ಹೇಳಿ ಕರಿತಿದ್ದಾರೆ ಇತ್ತ ಕಡೆ ಆದಿ ಹತ್ರ ಕನ್ನಿಕಾ ತಮ್ಮ ಅಣ್ಣ ಅಂದ್ರೆ ಕಿಶನ್ನ ಮಾತನಾಡೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ ಈ ಕಡೆ ಅಣ್ಣ ನೀನು ಭಾಗ್ಯ ಅವರ ಬಗ್ಗೆ ತಪ್ಪು ಖಂಡಿತ ಪೂಜಾ ನಿಸ್ವಾರ್ಥಿ ಸ್ವಾಭಿಮಾನಿ ಯಾವುದೇ ರೀತಿಯ ಸ್ವಾರ್ಥತನ ಅನ್ನೋದು ಆಕೆಯಲ್ಲಿಲ್ಲ ದಯವಿಟ್ಟು ಅರ್ಥ ಮಾಡ್ಕೊ ಅವರನ್ನ ತುಂಬಾನೇ ಒಳ್ಳೆಯವರು ನೀನು ತಪ್ಪು ತಿಳ್ಕೊಂಡಿದ್ದೀಯ ಅನ್ಸತ್ತೆ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು ಅಂತ ಕಿಶ್ಯನೇ ಹೇಳ್ತಿದ್ದಾರೆ ಆದ್ರೆ ಇಲ್ಲಿ ಆದೇಶ್ವರ್ ಮಾತ್ರ ಇಲ್ಲ ನೀನು ಅನ್ಕೊಂಡಿರುವುದೆಲ್ಲ ತಪ್ಪು ಖಂಡಿತ ಅವ್ರು ಏನು ಅನ್ನೋದು ನಾನು ತುಂಬಾ ಚೆನ್ನಾಗಿ ಹತ್ರದಿಂದ ನೋಡಿದ್ದೀನಿ ಆ ಭಾಗ್ಯ ಮತ್ತೆ ಕುಸ್ಮ ಸ್ವಲ್ಪ ಕೂಡ ಸರಿ ಇಲ್ಲ ನಾನ್ ಕಣ್ಣಾರೆ ಕೂಡ ನೋಡಿದ್ದಾಯ್ತು ಅದೇ ವಿಶ್ವನ ಅಪ್ಪನ ಹತ್ರ ಹೇಳಿದ್ರೆ ಖಂಡಿತವಾಗ್ಲೂ ಅಪ್ಪ ಕೂಡ ಒಪ್ಕೋತಿಲ್ಲ ಅಂತ ಆದೀಶ್ವರಿ ಹೇಳ್ತಿದ್ರೆ ನೀನೇ ಕೇಳಿಸ್ಕೊಂಡೆ ಅಲ್ವಣ್ಣ ಅಪ್ಪಂಗೆ ಈ ಮಾತು ಇಷ್ಟ ಅದರ ಜೊತೆಗೆ ಭಾಗ್ಯವ್ರ ಮೇಲೂ ಕೂಡ ತುಂಬಾ ವಿಶ್ವಾಸ ಇದೆ ಈಗ್ಲಾದ್ರೂ ಒಪ್ಕೋಬೇಕಲ್ವಾ ನೀನು ಅಂತ ಕೈ ಏನು ಮಾತಾಡ್ತಿದ್ಯಾ ಕಿಶುನ್ ಅಪ್ಪ ಎಂದು ಕೂಡ ನನ್ನ ಮಾತಿಗೆ ವಿರೋಧ ವ್ಯಕ್ತಪಡಿಸ್ತಾವ್ರಲ್ಲ ಯಾಕಂದ್ರೆ ನಾನು ಈ ಮನೆಗೋಸ್ಕರನೇ ಇದ್ದೀನಿ ಅನ್ನೋದು ನಿನಗೂ ಕೂಡ ಗೊತ್ತದ ನಾನು ಏನೇ ಮಾಡಿದ್ರು ಕೂಡ ಈ ಮನೆ ಒಳ್ಳೇದಕ್ಕೆ ಅನ್ನೋದು ನಿನಗೂ ಕೂಡ ಗೊತ್ತಿರೋದ್ರಿಂದಾನೆ ನಾನು ಇಷ್ಟೆಲ್ಲ ಹೇಳ್ತಿರೋದು ದಯವಿಟ್ಟು ಅರ್ಥ ಮಾಡ್ಕೋ ಆ ಭಾಗ್ಯ ಮತ್ತು ತಂಗಿ ಪೂಜಾ ಖಂಡಿತ ಸರಿ ಇಲ್ಲ ಅವ್ರಿಗೇನು ಅನ್ನೋದು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನಿಮ್ಮ ಮುಂದೆ ಅವರು ನಾಟಕ ಮಾಡ್ತಿರ್ಬೋದು ಆದರೆ ನೀರವಾಗಿ ನನ್ನ ಕೈಗೆ ಸಿಕ್ ಬಿದ್ದುತ್ತಾರೆ ಅಂತ ಹೇಳ್ತಾರೆ ಈಗಲೇ ನೋಡು ನನಗೆ ಅಪ್ಪ ಎಂದು ಕೂಡ ನನ್ನ ಮಾತನ್ನ ಮೀರ್ತವರಲ್ಲ ನನ್ನ ಮಾತಿನ ವಿರುದ್ಧವಾಗಿ ಆಡ್ತವ್ರಲ್ಲ ಆದರೆ ಇವತ್ತು ಇವ್ರ ವಿಶ್ವವಾಗಿ ಅಪ್ಪ ನನ್ನನ್ನು ಎದುರಾಕೊಂಡ್ರು ನನ್ನ ನಿರ್ಧಾರವನ್ನ ಬೇಡ ಅಂತ ಹೇಳಿದರು ಇಷ್ಟೇ ಸಾಕಲ್ವಾ ಜಸ್ಟ್ ಅವ್ರ ಹುಡುಗಿ ಈ ಮನೆಗೆ ಮದುವೆ ಆಗೇ ಬಂದಿಲ್ಲ ಅಜಸ್ಟ್ ಅಲ್ಲಿ ಭಾಗ್ಯ ಮತ್ತೆ ಅವರ ಅತ್ತೆ ಬಂದದಕ್ಕೆ ಎಷ್ಟೆಲ್ಲ ಆಗೋಯ್ತು ನಮ್ಮನೆ ಅಂಥದ್ರಲ್ಲಿ ಜಸ್ಟ್ ಒಂದು ಗಂಟೆ ಬಂದದಕ್ಕೆ ನನ್ನ ಮನೆ ಈ ಪರಿಸ್ಥಿತಿ ಆಗಿದೆಯಲ್ಲ ಇನ್ನೇನಾದರೂ ಆ ಮನೆ ಹುಡುಗಿ ನನ್ನ ಮನೆಗೆ ಬಂದೇ ಖಂಡಿತ ನನ್ನ ಮನೆ ಯಾವ ರೀತಿ ಆಗ್ಬೋದು ಅದನ್ನು ಎಲ್ಲವನ್ನ ಕೂಡ ಯೋಚನೆ ಮಾಡಿದ್ದೀನಿ ಖಂಡಿತ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯುವುದಿಲ್ಲ ಕಿಶುವಿನ ಅಪ್ಪನ ಮುಂದೆ ನಾನು ಅವರು ನಿಸ್ವಾರ್ಥಿಗಳಲ್ಲ ಸ್ವಾರ್ಥಿಗಳು ಅನ್ನೋದನ್ನು ಪಡಿಸೇ ಪಡಿಸ್ತೀನಿ ಖಂಡಿತ ಅಪ್ಪ ನನ್ನ ಮಾತನ್ನ ಒಪ್ಕೊಂಡೇ ಒಪ್ಕೋತಾರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಆ ಭಾಗ್ಯ ಮತ್ತು ಕುಸ್ಮ ಏನು ಅನ್ನೋದು ಅಂತ ಹೇಳ್ತಾರೆ ಆ ಕಡೆ ಭಾಗ್ಯ ದೇವ್ರ ಮುಂದೆ ಕೂತು ದೇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ತುಂಬ ಗೊಂದಲದಲ್ಲಿದ್ದಾನೆ ಇತ ಕಡೆ ಪೂಜಾ ಮದುವೆ ಮಾಡಬೇಕು ಕಿಶುನ್ ಜೊತೆ ಅಥವಾ ಬೇಡವೋ ಅನ್ನೋ ನಿರ್ಧಾರವನ್ನು ನಿನಗೆ ಬಿಟ್ಟಿದ್ದೀನಿ ದಯವಿಟ್ಟು ದೇವರೇ ಅರ್ಥ ಮಾಡಿಕೊಂಡು ಒಂದು ಒಳ್ಳೆಯ ನಿರ್ಧಾರವನ್ನು ಕೊಡುವಂತ ಹೇಳಿ ಹೂವುಗಳನ್ನು ಇಟ್ಟು ದೇವ್ರ ಮುಂದೆ ಇಲ್ಲಿ ಭಾಗ್ಯ ಎತ್ತುತ್ತಾರೆ ಜೋಡಿ ಸಂಖ್ಯೆ ಬಂದರೆ ಮದುವೆ ಮಾಡುವುದು ಹಾಗೆ ಬಿಸ ಸಂಖ್ಯೆ ಆಡ್ ನಂಬರ್ಸ್ ಬಂದರೆ ಮಾಡದೇ ಇರುವುದು ಅನ್ನೋದನ್ನು ತೀರ್ಮಾನ ಮಾಡ್ಕೋತಾರೆ ಭಾಗ್ಯ ಹಾಗಾಗಿ ಕಣ್ಮುಚ್ಕೊಂಡು ಹೂವಿನ ದಳಗಳನ್ನು ಎತ್ತಾಗ ಆಕೆಗೆ ಕೈಗೆ ಸಿಗೋದು ಒಂದಲ್ಲ ಮೂರಲ್ಲ ಎರಡು ಸಮ ಸಂಖ್ಯೆ ಅದ್ರರ್ಥ ಈವನ್ ಆ ಒಂದು ಹೂ ಸಿಕ್ತಿದ್ದಾಗ ಇವನ್ ನಮ್ಮ ಝೂರು ಸಿಕ್ತಿದ್ದಾಗ ಇಲ್ಲಿ ಭಾಗ್ಯಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಏನಪ್ಪ ಇದು ನನ್ನ ಗೊಂದಲನ ತಂದು ನಿನ್ನ ಹತ್ರ ಹೇಳ್ಕೊಂಡ್ರೆ ನೀನು ಕೂಡ ಅದನ್ನೇ ಹೇಳ್ತಿದ್ಯಲ್ಲ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾರೆ ಅಷ್ಟರಲ್ಲಿ ಮಾವ ಬರ್ತಾರೆ ಮಾವ ಬರ್ತಿದ್ದಾಗ ಏನಾಯ್ತಮ್ಮ ಭಾಗ್ಯ ಯಾಕೆ ಈ ರೀತಿ ಇದೆಯಾ ಅಂದಾಗ ಅದು ಮಾವ ಕಿಶನ್ ಜೊತೆ ಪೂಜೆ ಮಾತ್ರ ಮಾಡೋದಾ ಇಲ್ವಾ ಅಂತ ಯೋಚನೆ ಮಾಡ್ತಿದ್ದೆ ಆದರೆ ಅದರ ನಡುವೆ ದೇವರ ಮುಂದೆ ಹೂ ತಳಗಳನ್ನ ಇಟ್ಟು ಒಂದು ಮೂರು ಬಂದರೆ ಆ ರೀತಿ ಬಂದರೆ ಬಿಸ ಸಂಖ್ಯೆ ಬಂದರೆ ಮದುವೆ ಬೇಡ ಆ ಎರಡು ಬಂದರೆ ಸಮ ಸಂಖ್ಯೆ ಮದುವೆ ಮಾಡೋದು ಅಂತ ಅಂದ್ಕೊಂಡೆ ಆದರೆ ಬಂದಿದ್ದು ಎರಡು ಮಾವ ಅದಕ್ಕೆ ತುಂಬಾ ಕನ್ಫ್ಯೂಷನ್ ಆಗ್ತದೆ ಏನು ಮಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂದಾಗ ಅದು ಯಾಕೆ ಮಗಳೇ ಆ ರೀತಿ ಕನ್ಫ್ಯೂಷನ್ ಆಗ್ತಿ ಅದು ಇವರು ನೀನು ಅದಕ್ಕೆ ವರ ಕೊಟ್ಟಿದ್ದಾನಲ್ವಾ ಖಂಡಿತ ಒಳ್ಳೇದಾಗತ್ತೆ ನೂರು ಜನಗಳು ನೂರು ಮಾತಾಡೋರು ಇರ್ತಾರೆ ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋ ಕೂಡದು ಅಂತ ಹೇಳಿ ಮಾವ ಧೈರ್ಯವನ್ನು ಹೇಳ್ತಾರೆ ಭಾಗ್ಯಾಗೆ ಅದ ಕಡೆ ತಾಂಡವ ಆಫೀಸ್ನಲ್ಲಿ ಬ್ಯಾಂಡು ಡೋಲು ಎಲ್ಲಾನು ಕೂಡ ತರಿಸಿದ್ದಾರೆ ಅದು ಟಮ್ಟೆ ಸದ್ದು ಬಾರಿಸ್ತಿದಾಗ ಬ್ಯಾಂಡ್ ಬಜಾಯಿಸ್ತಿದ್ದಾಗೆ ಈ ಕಡೆ ತಾಂಡವ್ ಡಾನ್ಸ್ ಮಾಡ್ತಿದ್ದಾರೆ ಏನಿದೆಲ್ಲ ಹುಚ್ಚಾಟ ಅಂತ ಹೇಳಿ ಇಲ್ಲಿ ಬಾಸ್ ಕೂಡ ಇಲ್ಲಿ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾರೆ ಈ ಕಡೆ ಶ್ರೇಷ್ಠ ಕೂಡ ಏನಾಗುತ್ತೆ ತಾಂಡವ್ ನಿನಗೆ ಅಂತ ಹೇಳ್ತಿದ್ರೆ ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಇಲ್ಲಿ ಬ್ಯಾಂಡ್ ಬಜಾಯಿಸುವ ಒಂದು ಟ್ರೇ ಅನ್ನ ತರಿಸ್ತಾರೆ ಅದರಲ್ಲಿ ಹೂವು ಹಾಗೆ ಒಂದು ಆನ್ವಲ್ ಕವರ್ ಎಲ್ವನ ಕೂಡ ಇಟ್ಟು ತಗೋಡಿ ಸರ್ ಇದು ನನ್ನ ರೆಸಗ್ನೇಷನ್ ಲೆಟರ್ ಅಂತ ಹೇಳ್ತಿದ್ರೆ ಶ್ರೇಷ್ಠ ಕೂಡ ಶಾಕ್ ಆಗ್ತಾಳೆ ಏನು ಮಾಡ್ತಿದ್ಯಾ ತಾಂಡು ನೀನು ಅಂತಿದ್ರೆ ಈ ಕಡೆ ಬಾಸ್ ಕೂಡ ಒಮ್ಮೆ ಕೆಲಸ ಹೋದರೆ ಮತ್ತೆ ನಿಮಗೆ ಮತ್ತೆ ಕೆಲಸ ಸಿಗುವುದಿಲ್ಲ ಅಂತಿದ್ದಾರೆ ಪರವಾಗಿಲ್ಲ ಸರ್ ಈಗಲೇ ಹೋಗಿ ವಾಪಸ್ ಬಂದು ನನಗೆ ಅವಮಾನ ಆಗಿದೆ ಮತ್ತೆ ನಾನು ಇಲ್ಲಿಗೆ ವಾಪಸ್ಸು ಬರೋದೇ ಇಲ್ಲ ನನಗೆ ಇಲ್ಲಿ ಕೆಲಸನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ತಾಂಡವ್ ಹೇಳಿದಾಗ ಪ್ಲೀಸರ್ ನೀವೇನು ಯೋಚನೆ ಮಾಡಿಬಿಡಿ ಖಂಡಿತ ಎಲ್ಲವನ್ನೂ ಕೂಡ ನಾನು ಸರಿಪಡಿಸ್ತೀನಿ ತಾಂಡವ್ ಜೊತೆ ನಾನು ಮಾತಾಡ್ತೀನಿ ಅಂತ ಶ್ರೇಷ್ಠ ಹೇಳಿದಾಗ ಇಲ್ಲಿ ತಾಂಡವ್ ಮಾತ್ರ ಇಲ್ಲ ಯಾರು ಕೂಡ ನನ್ನ ಜೊತೆ ಏನು ಮಾತಾಡೋದು ಬೇಡ ಯಾಕಂದರೆ ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಕೂಡ ಬದಲಾಗುವುದಿಲ್ಲ ಸಾಕು ಆ ಭಾಗ್ಯದಿಂದ ಸಿಕ್ಕ ಕೆಲಸ ಕೆಲಸ ಅಂತ ಹೇಳಿ ಎಲ್ಲರಿಂದ ಅವಮಾನಕ್ಕೆ ಈಡಾಗೋದು ಎಲ್ಲರಿಂದ ಅವಮಾನ ಪಡೋದು ನನಗೂ ಕೂಡ ಇದನ್ನೆಲ್ಲ ಕೇಳಿ ಮಾಡಿ ಸಾಕಾಗ್ಬಿಟ್ಟಿದೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ನಾನಿಲ್ಲಿರುವುದಿಲ್ಲ ಇನ್ನು ಇನ್ನೊಬ್ಬರ ಅಲ್ಲಿ ನನಗೆ ಕೆಲಸ ಮಾಡೋದು ಕೂಡ ಬೇಕಾಗಿಲ್ಲ ಅಂತ ಹೇಳಿ ತಾಂಡವ್ ರೆಸಗ್ಲಿ ರೆಸಗ್ನೇಷನ್ ಲೆಟರನ್ನು ಕೊಡ್ತಾರೆ ಈ ಕಡೆ ಶ್ರೇಷ್ಠವಾಗಿ ಏನು ಮಾಡಬೇಕು ಅಂತ ಒದ್ದಾ ಮಾಡೋ ಗೊತ್ತಾಗದೆ ಒದ್ದಾಡ್ತಾಳೆ ಫೈನಲಿ ಇಲ್ಲಿ ತಾಂಡವ್ ಭಾಗ್ಯ ಕೊಡಿಸಿದ ಕೆಲಸಕ್ಕೆ ರಿಸೈನ್ ಬರ್ತದ ಮತ್ತು ಡೋಲು ಬ್ಯಾಂಡು ಬ ಜಾಯ್ಸೂರಿಗೆ ಬ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಟಪಾಂಗು ಚು ಹೊಡಿತಾ ಅಲ್ಲಿಂದ ಡಿಸೈನ್ ಕೊಟ್ಟು ಆಫೀಸಿಂದ ಹೋಗ್ತಿದ್ದಾರೆ ಇತ್ತ ಕಡೆ ಕಿಶುನ್ ಅಣ್ಣ ಮಾತ್ರ ಆದೀಶ್ವರ ಭಾಗ್ಯ ಮತ್ತೆ ಕುಸುಮ ಅವ್ರ ಮುಖವಾಡನ್ನು ಹೇಗೆ ಕಳಿಸಿ ಅಂತ ಪ್ಲಾನ್ ಮಾಡ್ತಿದ್ರೆ ಕನಿಕಾ ಅದಕ್ಕೆ ಹೆಲ್ಪ್ ಮಾಡೋಕೆ ಮುಂದಾಗ್ತಿದ್ದಾರೆ ಅತ್ತ ಕಡೆ ಕಿಶನ್ ಯೋಚನೆ ಮಾಡ್ತಿರ್ತಾರೆ ಏನು ಮಾಡಲಿ ಅಂತ ಅಷ್ಟೊಂದು ಪೂಜಾ ಕಾಲ್ ಮಾಡಿದ್ದೆ ಏನಿದು ಒಳ್ಳೆ ವಿಷಯನ ಹೇಳಿಲ್ವಲ್ಲ ಕಿಶನ್ ಅಂತಿದ್ದಾರೆ ಒಳ್ಳೆ ವಿಷಯ ನಡೀತಾ ಅಂತ ಕಿಶನ್ ಕೇಳಿದ್ದಕ್ಕೆ ಹೌದು ಇಬ್ಬರು ಮದುವೆ ಮಾತುಕತೆ ನಡೀತಂತೆ ಅಂತ ಹೇಳಿದಾಗ ಏನಪ್ಪಾ ಇದು ಅವರು ಇವಳತ್ರ ಸುಳ್ಳು ಹೇಳಿದ್ದಾರೆ ನಾನು ಹೇಗೆ ಸುಳ್ಳು ಹೇಳಲಿ ಅಂತ ಅಂದ್ಕೊಂಡಿದ್ದೆ ಇಲ್ಲ ಅಣ್ಣ ನೋಡಿದ್ರೆ ಮದುವೆ ನಾನು ನಡೆಯೋದಿಲ್ಲ ಅಂತದಾನೆ ಇವಳು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಕಿಶನ್ ಅಂದ್ಕೊಂಡಿದ್ದೆ ನಾನು ನಿನ್ನ ಜೊತೆ ಪ್ರೈವೇಟಾಗಿ ಮಾತಾಡಬೇಕು ಪರ್ಸ್ನಲಿ ಅಂತ ಹೇಳಿ ಕಿಶನ್ ಕೇಳಿದಾಗ ಖಂಡಿತ ಆಯಿತು ಅಂತ ಹೇಳಿ ಪೂಜಾ ಹೇಳ್ತಾ ಬಟ್ ಎಲ್ಲದ್ರ ನಡುವೆ ಆತ ಕಡೆ ಭಾಗ್ಯ ಗೆ ಕೊಟ್ಟು ಮಾತ್ರ ಮಾಡಿಸ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ದೇವ್ರ ಆಶೀರ್ವಾದ ಅದೇ ರೀತಿ ಇತ್ತು ಅದೇ ರೀತಿಯಾಗಿ ಅತ್ತ ಕಡೆ ಆದೀಶ್ವರ ಹೇಗಾದ್ರೂ ಮಾಡಿ ಭಾಗ್ಯ ಕುಸುಮ ಅವರ ಮುಖವಾಡವನ್ನ ಕಳ್ಸಿಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಹಾಗಿದ್ರೆ ಇಲ್ಲಿ ಬಲಗೈ ಆಗಿ ಎಂಟ್ರಿ ಕೊಡ್ತಾರ ತಾಂಡವ ಆದೀಶ್ವರ್ಗೆ ಏನಾಗುತ್ತೆ ಮುಂದಿನ ಬಿಜು